ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ರಜಾ ದಿನಗಳಲ್ಲೂ ಪಡಿತರ ಅಂಗಡಿಯಲ್ಲಿ ಜಾತಿ ಗಣತಿ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಕೈಗೆತ್ತಿಕೊಂಡಿರುವ ಬಹುನಿರೀಕ್ಷಿತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಸಾಮಾನ್ಯವಾಗಿ ಜಾತಿ ಗಣತಿ ಎಂದು ಕರೆಯಲ್ಪಡುವ, ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಲು ವಿಶಿಷ್ಟ ಕಾರ್ಯತಂತ್ರವನ್ನು ಅಳವಡಿಸಿಕೊಂಡಿದೆ. ಶೇಕಡ ಅರವತ್ತರಷ್ಟು ಸಮೀಕ್ಷೆ ಪೂರ್ಣಗೊಂಡಿದ್ದು, ಉಳಿದ ಕಾರ್ಯವನ್ನು ತ್ವರಿತಗೊಳಿಸಲು ಈಗ Karwar ನಗರದ ವಿವಿಧ ನ್ಯಾಯಬೆಲೆ ಅಂಗಡಿಗಳನ್ನು ಸಮೀಕ್ಷಾ ಕೇಂದ್ರಗಳನ್ನಾಗಿ ಬಳಸಲಾಗುತ್ತಿದೆ. ಸಮೀಕ್ಷಾ ಕಾರ್ಯದಲ್ಲಿನ ಪ್ರಗತಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ತಹಶೀಲ್ದಾರ್ರವರ ಆದೇಶದನ್ವಯ ಹೊಸ ಬದಲಾವಣೆ ಮಾಡಲಾಗಿದೆ. ಈ ಹಿಂದೆ ಮನೆ ಮನೆಗೆ ತೆರಳಿ ಮಾಹಿತಿ ಸಂಗ್ರಹಿಸುತ್ತಿದ್ದ ಗಣತಿದಾರರು ಇನ್ನು ಮುಂದೆ ರಜಾ ದಿನಗಳಾದ ಶನಿವಾರ ಮತ್ತು ರವಿವಾರದಂದು ಆಹಾರ ನಾಗರಿಕ ಸರಬರಾಜು ಇಲಾಖೆಯ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ. ಪಡಿತರ ಚೀಟಿ ಹೊಂದಿರುವ ಕುಟುಂಬಗಳಿಗೆ ದೂರವಾಣಿ ಕರೆ ಮಾಡಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ನ್ಯಾಯಬೆಲೆ ಅಂಗಡಿಗೆ ಬಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾಗುತ್ತಿದೆ. ಇದು ಸಮೀಕ್ಷೆ ಮುಗಿಸುವ ಕಾರ್ಯಕ್ಕೆ ಹೊಸ ವೇಗ ನೀಡಿದೆ. ಆಯೋಗದ ಮೂಲಗಳ ಪ್ರಕಾರ ರಾಜ್ಯದಾದ್ಯಂತ ಈವರೆಗೆ ಶೇಕಡ ಅರವತ್ತರಷ್ಟು ಕುಟುಂಬಗಳ ಗಣತಿ ಕಾರ್ಯ ಮುಗಿದಿದೆ. ಉಳಿದ ಶೇಕಡ ನಲವತ್ತರಷ್ಟು ಸಮೀಕ್ಷೆಯನ್ನು ಆದಷ್ಟು ಶೀಘ್ರವಾಗಿ ಪೂರ್ಣಗೊಳಿಸಲು ಈ ಕೇಂದ್ರೀಕೃತ ವಿಧಾನವನ್ನು ಅನುಸರಿಸಲಾಗುತ್ತಿದೆ. ಸಮೀಕ್ಷಾ ತಂಡಗಳು ಸ್ಥಳದಲ್ಲಿ ಕುಳಿತು ಕುಟುಂಬಗಳನ್ನು ಸಂಪರ್ಕಿಸಿ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರುವ ಈ ಒಂದು ಗಣತಿಯಲ್ಲಿ ನಾವು ಮನೆ ಮನೆಗೆ ಹೋಗಿ ಗಣತಿ ಮಾಡಿರ್ತೇವೆ. ಉಳಿದಿರ್ತಕ್ಕಂಥ ಮನೆಗಳಲ್ಲಿ ಯಾರು ಪೆಂಡಿಂಗ್ ಉಳಿದಿದ್ದಾರೆ ಅವರಿಗೆ ಆಹಾರ ಆ, ಸರಬರಾಜು ಇಲಾಖೆ ಅಂಗಡಿಗಳಲ್ಲಿ ಅವರನ್ನು ಕರೆಸಿ ಇಲ್ಲಿ ಗಣತಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿಗೆ ನಮ್ಮ ತಹಶೀಲ್ದಾರ್ ಅವರು ನಮಗೆ ಆದೇಶ ಕೊಟ್ಟಿರುತ್ತಾರೆ.
ಅಹಮದ್
ಅದರ ಪ್ರಕಾರ ನಾವು ಇವತ್ತು ಇಲ್ಲಿ ಗಣತಿ ಮಾಡ್ತಾ ಇದ್ದೇವೆ.
ಇದರಲ್ಲಿ ಎಷ್ಟು ಪರ್ಸೆಂಟೇಜ್ ಬಾಕಿ ಇದೆ?
ಆ, ಸುಮಾರು ಒಂದು ಫೋರ್ಟಿ ಪರ್ಸೆಂಟ್ ಇಲ್ಲಿ Karwarದಲ್ಲಿ ಬಾಕಿ ಉಳಿದಿರ್ಬೋದು. ಸುಮಾರಷ್ಟು ಮನೆಗಳು ಡೋರ್ ಲಾಕ್ ಹಾಕಿರೋದ್ರಿಂದ ಹಾಗೂ ಸುಮಾರಷ್ಟು ಮನೆಗಳಲ್ಲಿ ಆ, ವಲಸೆ ಹೋಗಿರೋದ್ರಿಂದ ಅಂಥವರನ್ನು ಕರೆಸಿ ಇಲ್ಲಿ ನಾವು ಇವತ್ತು ಗಣತಿ ಮಾಡ್ತಾ ಇದ್ದೇವೆ. ಈಗ ಯು ಎಚ್ ಐ ಡಿ ಇತ್ತಪ್ಪ ಅಂದ್ರೆ ನಾವು on the spot non H D ಕೂಡ ಕ್ರಿಯೇಟ್ ಮಾಡಿಕೊಂಡು ಮಾಡ್ತಾ ಇದ್ದೇವೆ. ಆ ರೀತಿ ಸುಮಾರಷ್ಟು ನಾವು no U H I D ಹಾಕೊಂಡು ಮಾಡಿದ್ದೇವೆ.
ಈಗ ಇದರಿಂದ ನಿಮ್ಮ ಗಣತಿಯಿಂದ ಏನು ತೊಂದರೆ ಆಗ್ತದೆ ಅಥವಾ ನೀವು ಈಗ ಸರಾಗವಾಗಿ ನಡೀತಾ ಇದೆ?
ಹೌದು, ಇದರಿಂದ ಬಹಳಷ್ಟು ನಮಗೆ ಸಮಸ್ಯೆ ಆಗ್ತಾ ಇದೆ. ಇದು ಸರಿಯಾದ ರೆಸ್ಪಾನ್ಸಿಬಲ್ ಇಲ್ಲ, ಇಲ್ಲಿ ಮಾತಾಡ್ಲಿಕ್ಕೆ ಕೂಡ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಯಾರಿಗೆ ಎಲ್ಲಿ ಬೇಕಾದ್ರಲ್ಲಿ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ.
ಈಗ ನೀವು ಯಾವಾಗ ಟಾರ್ಗೆಟ್ ಕೊಟ್ಟಿದ್ದಾರೆ ನಿಮಗೆ ಲಾಸ್ಟ್?
ಟಾರ್ಗೆಟ್ ಅನ್ನೋದು ಕೊಟ್ಟಿಲ್ಲ. ಇವತ್ತು ನಾಳೆ ರಜೆ ದಿನಗಳಲ್ಲಿ ಯಾರು ಪೆಂಡಿಂಗ್ ಉಳಿದಿದ್ದಾರೆ ಅವರನ್ನು ಈ ಆಹಾರ ಸರಬರಾಜು ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕಳಿಸಿ ಅವರಿಗೆ ಫೋನ್ ಮಾಡಿ ಕರೆದು ಮಾಡುವಂತ ಆದೇಶ ನಮಗೆ ಮಾನ್ಯ ತಹಶೀಲ್ದಾರ್ ಅವರು ಕೊಟ್ಟಿರುತ್ತಾರೆ. ಅದರ ಪ್ರಕಾರ ಇವತ್ತು ನಾಳೆ ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ಇಲ್ಲ, ಇದು ಸರ್ಕಾರದ ಯೋಜನೆ ಏನಪ್ಪಾ ಅಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಆಗಿರೋದ್ರಿಂದ ಇದು ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಕಾರ್ಡ್ ಅನ್ನು ಡಿಲೀಟ್ ಮಾಡುವಂತ ವ್ಯವಸ್ಥೆ ಇದರೊಳಗೆ ಲಿಂಕ್ ಆಗಿರೋದಿಲ್ಲ ಅನ್ನೋ ನನ್ನ ಒಂದು ಅನಿಸಿಕೆ.